ನೆಕ್ಸ್ಟ್ ಬರೋಣ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಇರುತ್ತೆ, ಮಾನವ ಅಭಿವೃದ್ಧಿ ಸೂಚ್ಯಂಕ. ಮಾನವ ಅಭಿವೃದ್ಧಿ ಸೂಚ್ಯಂಕ ಜಗತ್ತಿನಲ್ಲಿ ಪ್ರತಿ ವರ್ಷ ಟೆಸ್ಟ್ ಮಾಡ್ತಾ ಇರ್ತಾರೆ, ಏನಾಗಿದೆ ಪರಿಸ್ಥಿತಿ ದೇಶದ್ದು ಅಂತ. ಅದರಲ್ಲಿ 3 ಇಂಡಿಕೇಟರ್: ಎಷ್ಟು ವರ್ಷ ಬದುಕ್ತಾರೆ, ಲಾಂಗ್ ಹೆಲ್ದಿ ಲೈಫ್, ಸುದೀರ್ಘ ಕಾಲ ಆರೋಗ್ಯದಿಂದ ಬದುಕಿರಬೇಕು, ಸುದೀರ್ಘ ಬದುಕೋದಷ್ಟೇ ಅಲ್ಲ, ಹೆಲ್ದಿಯಾಗಿ ಬದುಕಿರಬೇಕು. Number 2 education or knowledge. Number 3 standard of living, ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂತ. ಚೆನ್ನಾಗಿ ಬದುಕ್ತಾರೆ ಅಂದ್ರೆ ಸ್ವಲ್ಪ ದುಡ್ಡು ಗಿಡ್ಡಿರ್ಬೇಕು ಅಂತ. ಈ 3 ಬೇಸಲ್ಲಿ ಟೆಸ್ಟ್ ಮಾಡಿದಾಗ ಅಲ್ಲಿ ನೋಡ್ತಾ ಇದ್ದೀರಾ, ಇಂಡಿಯಾ ರ್ಯಾಂಕ್ಸ್ 134. ರ್ಯಾಂಕ್ ಅಂದ್ರೆ ನಮಗೆ ನಿಮಗೆ ಗೊತ್ತು, ಫಸ್ಟ್ ಸೆಕೆಂಡ್ ಥರ್ಡ್ ರ್ಯಾಂಕ್ ಕೇಳಿರ್ತೀವಿ. ಭಾರತದ ರ್ಯಾಂಕ್ ನೋಡ್ರಲ್ಲಿ 134ನೇ ರ್ಯಾಂಕ್ ಇದೆ. ನಮಗಿಂತ ಚೋಟ ಮೋಟ ದೇಶಗಳು ನಮಗಿಂತ ಬೆಸ್ಟ್ ರ್ಯಾಂಕಲ್ಲಿ ಇದ್ದಾವೆ. ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸಲ್ಲಿ ಭಾಳ ಕೆಳಗಿದ್ದೀವಿ. ಹೋಗ್ಲಿ, ನೆಕ್ಸ್ಟ್ ಬರೋಣ, ಹ್ಯಾಪಿನೆಸ್. ಇಂಡಿಯಾದ ಜನ ಖುಷಿನಾಗರು ಇದ್ದಾರ ಅಂತ ಅಂದರೆ ಖುಷಿನೂ ಇಲ್ಲ. ಲುಕ್ there, ಏನಿದೆ, ಇಂಡಿಯಾ ರ್ಯಾಂಕ್ಸ್ 126th, 126ನೇ ರ್ಯಾಂಕಲ್ಲಿ ಇದ್ದೀರಿ. ಈಗ ನೋಡ್ರಿ, ಆ ಖುಷಿನ ಬೇರೆ ಬೇರೆ ಥರದಲ್ಲಿ ಟೆಸ್ಟ್ ಮಾಡ್ತಾರೆ. ಅವ್ರ ಮನೇಲಿ ಹೇಗಿದೆ ಹಣಕಾಸಿನ ಸ್ಥಿತಿ, ಆರೋಗ್ಯ ಹೇಗಿದೆ, ಅವರಿಗೆ ಪ್ರೆಷರ್ ಹೇಗಿದೆ, ಇದೆಲ್ಲ ಬೇಸಲ್ಲಿ ಟೆಸ್ಟ್ ಮಾಡ್ತಾರೆ. ಅಲ್ಲೂ ಖುಷಿನೂ ಇಲ್ಲ. ಒಂದೇ ದುಡ್ಡಲ್ಲಿದೀವ, ದುಡ್ಡು ಇಲ್ಲ, ನಾಲೆಡ್ಜ್ ಇದೆಯಾ ಅಲ್ಲೂ ಇಲ್ಲ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಲ್ಲೂ ಇಲ್ಲ, then ಖುಷಿಯಾಗಿದ್ದೀರಾ ಅದು ಇಲ್ಲ. ಹೋಗ್ಲಿ, ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀರಾ, ಅನ್ನ ಭಾಗ್ಯ ಬರ್ತಾ ಇದೆ ಅಂತ ಅದು ಟೆಸ್ಟ್ ಮಾಡ್ತಾರೆ. ಊಟನಾರು ಮಾಡ್ತಿದಾರ ನೆಟ್ಟಿಗೆ ಭಾರತೀಯರು ಅಂದ್ರೆ that is called hunger index ಅಂತ ಕರಿತೀವಿ, ಅದು ಮಿಸ್ ಆಗಿದೆ. ಹಂಗರ್ ಇಂಡೆಕ್ಸ್ ಅಲ್ಲೂ ಭಾರತ ತುಂಬಾ ಹಸಿವಿಂದ ಇದೆ. ನೀವ್ ಅನ್ಕೊಂಡಿರ್ಬೋದು ಕರ್ನಾಟಕದಲ್ಲಿ ಅನ್ನ ಭಾಗ್ಯ ಇದೆ, ಎಲ್ಲರೂ ಊಟ ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ. ಇಲ್ಲ, ಇಂಡಿಯಾದಲ್ಲಿ ಈವನ್ ಟುಡೇ ಹಸಿವು ತುಂಬಾ ಇದೆ. ನೀವು ಹಸಿವು ನೋಡ್ಬೇಕಂದ್ರೆ ಬೆಂಗಳೂರಿನ ಕೆಲವು ಏರಿಯಾಕ್ಕೆ ಬರಬೇಕು, ಇಂದಿರಾ ಕ್ಯಾಂಟೀನ್ ಹುಡ್ಕೊಂಡು ಬರ್ತಾ ಇರ್ತಾರೆ, ಹಸಿವು ಹಂಗಿದೆ. ಈಗಲೂ ಟಿಲ್ ಟುಡೇ ಹಂಗರ್ ಇಂಡೆಕ್ಸ್ ಅಲ್ಲಿ ಇಂಡಿಯಾ ಬಹಳ ಕೆಳಗಿದ್ದೀವಿ. ಲುಕ್ here, Nobel ಪದಕಕ್ಕೆ ಬರೋಣ ಈಗ, ಬುದ್ಧಿವಂತರ ಕಡೆ. ನೊಬೆಲ್ ಅನ್ನೋದು ಬುದ್ಧಿವಂತಿಕೆಗೆ ಕೆಮಿಸ್ಟ್ರಿ, ಫಿಸಿಕ್ಸು, ಎಕನಾಮಿಕ್ಸು ಅಲ್ಲಿ ಇಲ್ಲಿ ಕೊಡ್ತಾರೆ, ಒಂದು 6 ಕ್ಷೇತ್ರಗಳಿಗೆ ಕೊಡ್ತಾರೆ. ನೊಬೆಲ್ ಪದಕಗಳಿಗೆ ಬಂದಾಗ ಅಮೆರಿಕ ಪಡೆದಿರುವ ನೊಬೆಲ್ ಪದಕಗಳು 411, 411. ಯುನೈಟೆಡ್ ಕಿಂಗ್ಡಮ್ 137, ಜರ್ಮನಿ 115, ಫ್ರಾನ್ಸ್ 75, ಸ್ವೀಡನ್ 34, ಭಾರತ 10. 10 ಓನ್ಲಿ ನೊಬೆಲ್ ಪ್ರಶಸ್ತಿ ಪಡ್ಕೊಂಡಿದ್ದೀವಿ. ನಿಮಗನ್ಸುತ್ತೆ ಸರ್ ನೊಬೆಲ್ ಪ್ರಶಸ್ತಿ ನಮ್ಗೆ ಹೆಂಗ್ ಸರ್ ಸಿಗುತ್ತೆ ಅಂತ. ನಿಮ್ಮದೇ ಎಕನಾಮಿಕ್ಸ್ ಸರ್ ಇದ್ದಾರೆ, ಎಕನಾಮಿಕ್ಸಲ್ಲಿ ನೀವು ಎಕ್ಸ್ಪರ್ಟ್ ಆದ್ರಿ, ಒಂದೇನೋ ಸಂಶೋಧನೆ ಮಾಡಿದ್ರಿ, ವರ್ಲ್ಡ್ ಲೆವೆಲಲ್ಲಿ ನಿಮ್ಮ ಸಂಶೋಧನೆ ಕ್ಲಿಕ್ ಆಯ್ತು ಅಂದ್ರೆ, ಬಾರಮ್ಮ ನೀನು ಯಾರು, come to ಯುನೈಟೆಡ್ ಸ್ಟೇಟ್ಸ್ ಬಾ, ನಿನಗೆ ಇದನ್ನು ಕೊಡ್ತೀವಿ. ಯಾವುದನ್ನ? ನೊಬೆಲ್. ನಿಮಗೆ ನೊಬೆಲ್ ಸಿಗ್ಬೋದು. ಎಕನಾಮಿಕ್ಸಲ್ಲಿ ಸಾಧನೆ ಮಾಡಿದ್ರೆ ನೊಬೆಲ್ ಇದೆ, ಫಿಸಿಕ್ಸ್ ಸಾಧನೆ ಮಾಡಿದ್ರೆ ನೊಬೆಲ್ ಇದೆ, ಕೆಮಿಸ್ಟ್ರಿ ಸಾಧನೆ ಮಾಡಿದ್ರೆ ನೊಬೆಲ್ ಇದೆ, ಓಕೆ, ಮೆಡಿಸಿನಲ್ಲಿ ಸಾಧನೆ ಮಾಡಿದ್ರೆ ನೊಬೆಲ್ ಇದೆ, ಶಾಂತಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ ನೊಬೆಲ್ ಇದೆ, ಸಾಹಿತ್ಯದಲ್ಲಿ ನೊಬೆಲ್ ಇದೆ. ಭಾರತ ಇದುವರೆಗೂ ಗೆದ್ದಿರುವ ನೊಬೆಲ್ 10. ನಾವು ಸವಾಲಾಗ್ತಾ ಇರ್ತೀವಿ, ಅಮೇರಿಕ ಏನ್ ದೊಡ್ಡ ಅಮೇರಿಕ ಬಿಡೋ, ನಮ್ಮ ಕೈಲಿ ಆಗದೆ ಇರೋದ ಅಂತ. 400 ಯಾವಾಗ ಗೆಲ್ಲೋದು ನಾವು? ಓಕೆ, this is a ಪರಿಸ್ಥಿತಿ ಇಂಡಿಯಾದ್ದು. ನೆಕ್ಸ್ಟ್ ಬರೋಣ ಚೆಸ್. ಚೆಸ್ ಆಟಕ್ಕೆ ಬಂದ್ರೆ ಗ್ರ್ಯಾಂಡ್ ಮಾಸ್ಟರ್ಸ್ ಅಂತ ಕರಿತೀವಿ. ರಷ್ಯಾ ಒಂದು ದೇಶದಲ್ಲಿ 256 ಗ್ರ್ಯಾಂಡ್ ಮಾಸ್ಟರ್ ಇದ್ದಾರೆ, 256 ಎಕ್ಸ್ಪರ್ಟ್ಗಳು. ಯುನೈಟೆಡ್ ಸ್ಟೇಟಲ್ಲಿ 101 ಇದ್ದಾರೆ. ಭಾರತ ಪರವಾಗಿಲ್ಲ, ಈಗ ನಮ್ಮ ಚೋಟ ಮೋಟ ಹುಡುಗರು ಹೋಗಿ ಗ್ರ್ಯಾಂಡ್ ಮಾಸ್ಟರ್ ಆಗ್ತಾ ಇದ್ದಾರೆ. ಪ್ರಜ್ಞಾನಂದ ಅಂತ ಒಂದು 16 ವರ್ಷದ ಹುಡುಗ, ಅವನ ತಂಗಿ ವೈಶಾಲಿ ಅಂತ 17 ವರ್ಷದ ಹುಡುಗಿ, ಇವರೆಲ್ಲ ಅಚೀವ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಕೂತಿರೋರು ಎಲ್ಲರೂ 18 ವರ್ಷದವ್ರು ಇದ್ದೀರಾ, 17 ಅಂತೂ ಆಗಿದ್ದೀರಾ. ನಿಮ್ಮ ವಯಸ್ಸಿನ ಹುಡುಗ ಗ್ರ್ಯಾಂಡ್ ಮಾಸ್ಟರ್ ಆಗೋಗಿದ್ದಾನೆ, ನೀವಿನ್ನು ನಾವೇನ್ ಬಿಡು ಸಣ್ಣವರು ಅಂದ್ಕೊಂಡ್ಬಿಟ್ಟಿದ್ದೀರಾ. This is a problem. ಈ ನಂಬರ್ ರೈಸ್ ಮಾಡೋದಕ್ಕೆ ನೀವೇ ಕೆಲಸ ಮಾಡಬೇಕು, ಇನ್ಯಾರು ಅಲ್ಲ. Then ಇಷ್ಟೊತ್ತು ಹೇಳಿದ್ ಏನೇನೋ ಹೇಳಿದ್ರು ಅನ್ಸುತ್ತೆ, ಈಗ ಭಾಳ ಖುಷಿ ಆಗ್ಬಿಡ್ತಲ್ಲ, ಏ ನಮ್ದೇ ನಮಗೆ ಗೊತ್ತಿರೋರ್ ಫೋಟೋ, ನಿಮ್ಗೆ ಇಷ್ಟೊತ್ತಿಂದ ಗೊತ್ತಿರಲ್ಲ, ಇದು ಬಾರಿ ಗೊತ್ತಿರತ್ತೆ. ಆ ಗೊತ್ತಿರೋರ್ ಜೊತೆಗೆ ಪಕ್ಕದಲ್ಲಿ ಒಂದು ಲೈನ್ ಇರುತ್ತೆ ಅದೇ ಪಿಕ್ಚರಲ್ಲಿ. ಯಾವ ಪಿಕ್ಚರಲ್ಲಿ? KGF 1, ಇದು 2 ಅಲ್ಲ, ಮತ್ತೆ KGF 1. Powerful people come from powerful places ಅಂತ. ಅಂದರೆ ಒಳ್ಳೆ ಪ್ಲೇಸಲ್ಲಿ ಹುಟ್ಟಿದ್ರೆ ಅವ್ರು ಆಟೋಮೆಟಿಕ್ಲಿ ಪವರ್ಫುಲ್ ಆಗ್ತಾರೆ ಅಂತ KGF 1 ಹೇಳಿದ್ದು. ಆ ಕಾರಣಕ್ಕೆ ಜಪಾನಲ್ಲಿ ಹುಟ್ಟಿದವರು ಸಾಧನೆ ಮಾಡ್ತಾರೆ, ಅಮೆರಿಕದಲ್ಲಿ ಹುಟ್ಟಿದವರು ಸಾಧನೆ ಮಾಡ್ತಾರೆ, ಇಂಗ್ಲೆಂಡಲ್ಲಿ ಹುಟ್ಟಿದವರು ಸಾಧನೆ ಮಾಡ್ತಾರೆ. ಬಟ್ ಇಂಡಿಯಾದಲ್ಲಿ ಹುಟ್ಟಿದವ್ರ ಕತೆ ಏನು ಮತ್ತೆ? ನಾವು ಸಾಧನೆ ಮಾಡಂಗಿಲ್ವಾ? Powerful people come from powerful places. ಇಷ್ಟೊತ್ತವರೆಗೂ ನಿಮಗೆ ಹೇಳಿದ್ ನಾ ಇಂಡೆಕ್ಸ್ ಸರಿ ಇಲ್ಲ, ಇಂಡೆಕ್ಸ್ ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದೆ. ಅಷ್ಟೊತ್ತಿಗೆ ನಿಮಗೆ ಅನ್ಸುತ್ತೆ ಇಂಡಿಯಾನೇ ಸರಿ ಇಲ್ಲ, ನಾವು ಸರಿ ಇಲ್ಲ ಅಂತ. ಸೊ ಈ ಡೈಲಾಗ್ ಅದಕ್ಕೆ ಮ್ಯಾಚ್ ಆಗತ್ತೆ. Powerful people coming from powerful places. Michael Phelps ಯಾಕೆ ಬಂದ ಅಂದರೆ ಅವ್ನು ಪವರ್ಫುಲ್ ಪ್ಲೇಸಿಂದ ಬಂದಿದ್ದ. ನಾವು ಯಾಕೆ ಬರಲಿಲ್ಲ? ಪವರ್ಫುಲ್ ಪ್ಲೇಸ್ ಇಲ್ಲ. ಬಟ್ ಅದೇ ಪ್ರಶಾಂತ್ ನೀಲ್ ಅವರು KGF 2 ಪಿಕ್ಚರ್ನ 3 ವರ್ಷ ಬಿಟ್ಟು ರಿಲೀಸ್ ಮಾಡ್ತಾರೆ, ನೀವು ನೋಡಿದ್ದೀರಾ. KGF 2ದಲ್ಲಿ ಒಂದು ಡೈಲಾಗ್ ಇದೆ. ಏನು dialogue? Powerful people make the places powerful. ಆ ಪ್ಲೇಸ್ ಪವರ್ಫುಲ್ ಇಲ್ಲ ಅಂದರೆ ಯಾರು ಮಾಡಬೇಕು? ಆ ಜನ ಮಾಡಬೇಕು ಅಂತ. ಪವರ್ಫುಲ್ ಪೀಪಲ್ ಯಾರೀಗ ಹಂಗಾದ್ರೆ? ಯಾರು? ಜೋರಾಗಿ ಹೇಳ್ರಿ. ನಾವು. ಹೌದಾ? ಇನ್ನೂ ಜೋರಾಗಿ ಹೇಳ್ರಿ.
ಇದು ಅತ್ಯಂತ ಕೆಟ್ಟ ಪದ. ಇದು ನನ್ನ ಜೀವನದಲ್ಲಿ ನಾನು ಹೇಟ್ ಮಾಡುವ ಪದದಲ್ಲಿ ನಾವು ಅನ್ನೋ ಪದವನ್ನ ನಾನು ಇಷ್ಟಪಡಲ್ಲ. ಯಾಕೆ ಅಂದ್ರೆ ಈ 5 ಜನ ಹುಡುಗಿಯರಿದಾರಲ್ಲ, ದೇಶವನ್ನ ಯಾರು ಉದ್ಧಾರ ಮಾಡಬೇಕು, ನಾವು ಉದ್ಧಾರ ಮಾಡಬೇಕು ಅಂತ ಹೇಳ್ತಾರೆ ಫಸ್ಟ್ ಲೈನ್ನವರು. ಮನೆಗೆ ಹೋದ್ಮೇಲೆ ಅವಳಿದಾಳಲ್ಲ ಸಾವಿತ್ರಿ, ಅವಳು ಮಾಡ್ಕೊಳ್ಳಿ ಬಿಡು, ಇವಳು ಮಾಡ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಉಳ್ಕೊಂಡ್ಬಿಡ್ತೀರಿ. ಅದಕ್ಕೆ ಯಾವತ್ತು ನಾವು ಅನ್ನೋ ಮಾತು ನಡೆಯಲ್ಲ. ನೀವು ಅನಾಥಾಶ್ರಮಗಳ ಕತೆ ಹೇಳಿದ್ರು ವೆಂಕಟರಾಮ್ ಸರ್ ಅವರು. ಅನಾಥಾಶ್ರಮಕ್ಕೆ ಹೋಗಿ ನೋಡ್ರಿ, ತಂದೆಯನ್ನ ತಾಯಿಯನ್ನ ತಂದು ಬಿಟ್ಟಿದ್ದಾರೆ ಹೊರತು ಹೆಂಡತಿಯನ್ನ ಗಂಡನನ್ನ ಯಾರು ತಂದ್ಬಿಟ್ಟಿಲ್ಲ. There is no wife. ಒಬ್ಬ ವೈಫ್ ನನ್ನ ಹೆಂಡತಿಯವಳು ಏನ ಅನಾಥಾಶ್ರಮದಲ್ಲಿ ಇಟ್ಕೊಳ್ರಿ, ಬಿಡಲ್ಲ. ನನ್ನ ಗಂಡ ಇವನು ಇಟ್ಕೊಳ್ರಿ ಅನಾಥಾಶ್ರಮ, ಬಿಡಲ್ಲ. ಯಾಕೆ ಅಂದ್ರೆ ತಂದೆ ತಾಯಿಗೆ 4 ಮಕ್ಕಳಿರ್ತಾರೆ. ಯಾರ ತಂದೆ ತಾಯಿ ಇವರು? ನಿಮ್ದೇ ಡೈಲಾಗ್, ನಮ್ಮ ತಂದೆ ತಾಯಿ. ಯಾರ ಜವಾಬ್ದಾರಿ ಇವರು? ಅವನ್ ನೋಡ್ಕೊಳ್ಳಿ, ಇವಳು ನೋಡ್ಕೊಳ್ಳಿ. ಕೊನೆಗೆ 4 ಜನಕ್ಕೆ ನೋಡ್ಕೊಳಕ್ಕಾಗದೆ ಅನಾಥಾಶ್ರಮ ಬರ್ತಾ ಇದ್ದಾರೆ. ಆದ್ರೆ ಒಬ್ಬ ಹುಡುಗಿಗೋಗಿ ಕೇಳ್ರಿ, ಇವು ಯಾರ ಗಂಡ? ನಮ್ಮ ಗಂಡ ಅಂತಾಳ? ಇಲ್ಲ. ಯಾರ ಗಂಡ? ನನ್ನ ಗಂಡ. ಯಾರ ಹೆಂಡ್ತಿ ಅಂದ್ರೆ ನಮ್ಮ ಹೆಂಡ್ತಿ, ಊರವರೆಲ್ಲರ ಹೆಂಡ್ತಿನವಳು ಅನ್ನೋ, ನನ್ನ ಹೆಂಡ್ತಿ. ಯಾವಾಗೂ ನಾವು ಅನ್ನೋ ಪದ ಬಿಟ್ಟು ಯಾರು ಮಾಡ್ಬೇಕು? ಜವಾಬ್ದಾರಿ ಯಾರ್ದು ಅಂದ್ರೆ ನೀವೇ ತಗೋಬೇಕು. ಇಂಡಿವಿಜುವಲ್ ಪ್ರತಿಯೊಬ್ರು ತಗೋಬೇಕು. ನೀವೇ ಈ ಪ್ಲೇಸ್, ಈ ಚಾಮರಾಜನಗರ ಸ್ಪೆಷಲಿ ಯಳಂದೂರು ಪವರ್ಫುಲ್ ಇಲ್ಲ ಅಂದ್ರೆ ಪವರ್ಫುಲ್ ಯಾರು ಮಾಡ್ಬೇಕು? ನೀವೇ ಮಾಡ್ಬೇಕು. ಈ ಸಿಂಪ್ಲಿ ನಮ್ದೊಂದು ಊರಿತ್ತು, ನಮ್ದು ಊರು ಶಿಕಾರಿಪುರ ಅಂತ. ಶಿಕಾರಿಪುರ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಊರು. ಪುರಾಣದ ಕಾಲದಲ್ಲಿ ತುಂಬಾ ಪಾಪ್ಯುಲರ್ ಊರದು. ನೀವು ಹಿಸ್ಟ್ರಿ ಓದ್ದೋರೆಲ್ಲ ಇದ್ದರೆ, PUC arts ಎಷ್ಟು ಜನ ಇದ್ದೀರಾ? ಆರ್ಟ್ಸ್ ಓ ಸುಮಾರು ಜನ ಇದ್ದೀರಾ. ನಿಮ್ದೇನು ಕರ್ನಾಟಕದ ಮೊದಲ ರಾಜಮನೆತನ, ಕನ್ನಡದ ಮೊದಲ ರಾಜಮನೆತನ ಅಂತೆಲ್ಲ ಕೇಳ್ತೀರಿ, ಯಾವ್ದದು? ಕದಂಬರು. ಕದಂಬ ಹುಟ್ಟಿದ್ದೆ ನಮ್ಮ ಶಿಕಾರಿಪುರದಲ್ಲಿ. ಕದಂಬರ ಮೊದಲ ರಾಜ ಮಯೂರ ನಮ್ಮೂರ್ನವನು. ಕನ್ನಡದ ಮೊದಲ ರಾಜ ಅಂದ್ರೆ ಶಿಕಾರಿಪುರ ಅಂತ ಮಾತು ಬರುತ್ತೆ. ಅವನು ಹೋಗಾಯ್ತಾಗ್ಲೇ, ಅವನು ಹೋಗಿ ಒಂದಿಷ್ಟು ವರ್ಷ ಆದ್ಮೇಲೆ ಅಲ್ಲಮ ಪ್ರಭು ಅಂತ ಬಂದ್ರು, ಅಕ್ಕಮಾದೇವಿ ಅಂತ ಬಂದ್ರು. ಅವರು ಹೋಗಿ 8-10 ಶತಮಾನ ಆಗೋಯ್ತು, 800-800 ವರ್ಷ. ಶಿಕಾರಿಪುರ ಜನಕ್ಕೆ ಮರ್ತೇ ಹೋಯ್ತು. ಅಂತ ಟೈಮಲ್ಲಿ ಅಲ್ಲೊಬ್ಬ ರಾಜಕಾರಣಿ ಬೆಳೆದ್ರು, ಕರ್ನಾಟಕದ CM ಆದ್ರು. ಶಿಕಾರಿಪುರ ಶಿಕಾರಿಪುರ ಮತ್ತೊಂದಿಷ್ಟು ಹವಾ ಕ್ರಿಯೇಟ್ ಆಯ್ತು. ಯಡಿಯೂರಪ್ಪನವರು ಮನೆಗೆ ಹೋದ್ರು. ಈಗ ಶಿಕಾರಿಪುರದ ಹೆಸರು ಹೇಳಕ್ ಯಾರೂ ಇಲ್ಲ, ಆದ್ರೆ ಒಬ್ಬ ಉಳ್ಕೊಂಡಿದ್ದೀನಿ, Sadhana Academy ಶಿಕಾರಿಪುರ.
ಯೂಟ್ಯೂಬ್ ಹೊಡೆದ್ರೆ ಆ ಊರಿನ ಹೆಸರು ಮರ್ಯಾದೆ ಉಳಿಸ್ಬೇಕು ನೀವು. ಈಗ ಯಳಂದೂರಿನ ಮರ್ಯಾದಿನ ಇನ್ಯಾರೋ ಉಳ್ಸಕ್ಕಾಗಲ್ಲ. ನಿಮ್ಮ ಹೆಸರು ಜೊತೆ ನೀವು ಯಾವ ಊರು ಅಂತಾರೆ, ನೀವು ಬೆಂಗಳೂರಲ್ಲಿ ಸಿಕ್ಕರೆ ನಿಮ್ಮ ಹೆಸರೇನಿದು, ಯಾವ ಊರು? ಯಳಂದೂರು. ಒಬ್ಬ ಯಳಂದೂರಿನವ್ರು ಇಷ್ಟು ದೊಡ್ಡ ಆಫೀಸರ್ ಆಗಿದ್ದೀರಾ, ಖುಷಿ ಪಡ್ತಾರೆ. ಸೊ ಪವರ್ಫುಲ್ ಪೀಪಲ್ ನೀವಾದರೆ ಆ ಪ್ಲೇಸ್ ಪವರ್ಫುಲ್ ಆಗಿ ಆಟೋಮೆಟಿಕ್ಲಿ ಕನ್ವರ್ಟ್ ಆಗುತ್ತೆ. ನೋಡ್ರಿ, ಶಿಕಾರಿಪುರ ಅನ್ನೋ ಹೆಸರನ್ನ ಮಯೂರನ್ ಕಾಲದಿಂದ ಇಲ್ಲಿವರೆಗೂ ಉಳಿಸ್ಕೊಂಡ್ ಬರ್ತಾ ಇದೀವಿ. ಯಳಂದೂರಿನ ಹೆಸರನ್ನು ನೀವು ಉಳಿಸ್ಬೇಕು, ಬೇರೆ ಯಾರು ಬಂದು ಉಳ್ಸಕ್ಕಾಗಲ್ಲ. ಇದನ್ನ ಯಾರು ಉಳಿಸ್ಬೇಕು? ಯಾರು? ನಾನು, ನಾವು ಅಲ್ಲ.